ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಟಾಟಾ ಬಿರ್ಲರ ಜೇಬಿಗೆ ಬಂತು, ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶರ ಕೋಣೆಗೆ ಬಂತು 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ.
ಸ್ನೇಹಿತರೆ, ಶತಶತಮಾನಗಳಿಂದ ದಲಿತರು ಒಂದಲ್ಲ ಒಂದು ರೀತಿಯಲ್ಲಿ ತಮ್ಮ ಹಕ್ಕುಗಳಿಗಾಗಿ ಹೋರಾಟ ನಡೆಸುತ್ತಲೇ ಬಂದಿದ್ದಾರೆ. ದೇಶ ಸ್ವಾತಂತ್ರ್ಯ ಪಡೆದು 77 ವರ್ಷಗಳು ಕಳೆದು ಅನೇಕ ಪಕ್ಷಗಳು ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಎಂಬ ಘೋಷಣೆಯೊಂದಿಗೆ ಆಡಳಿತ ಮಾಡಿದ್ದರೂ ಇಂದಿಗೂ ಈ ದೇಶದ ಮೂಲ ನಿವಾಸಿಗಳಾದ ದಲಿತರು ಮೃತಪಟ್ಟಾಗ ಆ ಮೃತದೇಹವನ್ನು ಗೌರವಯುತವಾಗಿ ಅಂತ್ಯ ಸಂಸ್ಕಾರ ಮಾಡಲು ಆಗದಿರುವುದಕ್ಕೆ ಇಡೀ ಆಡಳಿತ ವ್ಯವಸ್ಥೆ ಹಾಗೂ ನಾಗರಿಕ ಸಮಾಜ ತಲೆತಗ್ಗಿಸುವ ವಿಚಾರವಾಗಿದೆ. ಒಬ್ಬ ಮನುಷ್ಯ ತನ್ನ ಜೀವಿತ ಕಾಲದಲ್ಲಿ ಹೇಗೆ ಬದುಕಿದ ಅನ್ನುವುದಕ್ಕಿಂತ ಅವನು ಸತ್ತ ನಂತರ ಅವನನ್ನು ಗೌರವಯುತವಾಗಿ ಅಂತ್ಯ ಸಂಸ್ಕಾರ ಮಾಡಲು ಸಾಧ್ಯವಾಗಲು ಆಗದಿರುವುದು ಅತ್ಯಂತ ನಾಚಿಕೆ ತರುವ ವಿಷಯವಾಗಿದೆ. ವಿಶ್ವವಿಖ್ಯಾತ ರೇಷ್ಮೆ ನಗರಿ ಎಂದು ಕರೆಸಿಕೊಳ್ಳುವ ರಾಜ್ಯಕ್ಕೆ 3 ಜನ ಮುಖ್ಯಮಂತ್ರಿಗಳನ್ನು ಕೊಡುಗೆಯಾಗಿ ಕೊಟ್ಟ ರಾಮನಗರ ಜಿಲ್ಲೆಯ ವಿಶ್ವವಿಖ್ಯಾತ ಬೊಂಬೆನಾಡಾದ CHANNAPATNA ನಗರದಿಂದ ಕೇವಲ 3 ಕಿಲೋಮೀಟರ್ ಕೂಗಳತೆಯಲ್ಲಿರುವ ದೇವರ ಹೊಸಳ್ಳಿ ಊರಿನ ಕೇರಿಗಳಲ್ಲಿಯೇ ಹುಟ್ಟಿ ಜೀವ ಸವಿಸುತ್ತಿರುವ ದಲಿತರು ತಾವು ಸತ್ತರೆ ಹೂಳಲು 6 ಅಡಿ 3 ಅಡಿ ಜಾಗವಿಲ್ಲದೆ ಪರದಾಡುವ ದರಿದ್ರ ಸ್ಥಿತಿಯ ಸಂಕಷ್ಟದ ಪರಿಸ್ಥಿತಿಯನ್ನು ಅನುಭವಿಸುತ್ತಿದ್ದಾರೆ. ಈ ಸ್ಟೋರಿ ನೋಡೋಕ್ಕೂ ಮುಂಚೆ Bhanu News ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ ಪ್ರೋತ್ಸಾಹಿಸಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಹೌದು ಸ್ನೇಹಿತರೆ, ಇತ್ತೀಚೆಗಷ್ಟೇ CHANNAPATNA ತಾಲೂಕಿನ ದೇವರ ಹೊಸಹಳ್ಳಿ ಗ್ರಾಮದಲ್ಲಿ ದಲಿತ ವ್ಯಕ್ತಿಯನ್ನು ಶವ ಸಂಸ್ಕಾರ ಮಾಡಲು ಮೇಲ್ವರ್ಗದ ಜನಾಂಗ ಬಿಡದೆ ಎರಡೂ ಸಮುದಾಯಗಳಿಗೂ ದೊಡ್ಡ ಮಟ್ಟದಲ್ಲಿ ಘರ್ಷಣೆ ನಡೆದಿತ್ತು. ಹಲವಾರು ವರ್ಷಗಳಿಂದ ಊರಿನ ಸ್ಮಶಾನ ಜಾಗದಲ್ಲಿ ಶವ ಸಂಸ್ಕಾರ ಮಾಡುತ್ತಾ ಬರುತ್ತಿದ್ದ ದಲಿತ ಜನಾಂಗದವರಿಗೆ ಶವ ಸಂಸ್ಕಾರ ಮಾಡಲು ಅವಕಾಶ ಮಾಡಿಕೊಡದ ಹಿನ್ನೆಲೆಯಲ್ಲಿ ಮೇಲ್ವರ್ಗದ ಜನಾಂಗದವರಿಗೂ ದಲಿತರಿಗೂ ಘರ್ಷಣೆ ನಡೆದು ಕೊನೆಗೆ ಶವವನ್ನು ತಾಲೂಕು ಕಚೇರಿ ಮುಂದೆ ಸುಡಲು ಊರಿನ ಜನರು ತೀರ್ಮಾನಿಸಿ ಪ್ರತಿಭಟನೆ ನಡೆಸಿದ್ದರು. ಆಗ ಮಧ್ಯಪ್ರವೇಶಿಸಿದ ತಾಲೂಕು ಕಚೇರಿ ತಹಶೀಲ್ದಾರ್ ಮನವಿ ಸ್ವೀಕರಿಸಿ ಅದೇ ಊರಿನ ಸ್ಮಶಾನದಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸಿ ನ್ಯಾಯ ದೊರಕಿಸಿಕೊಡುವುದಾಗಿ ಭರವಸೆ ಕೊಟ್ಟಿದ್ದರು. ಆದರೆ ಕೆಲ ವಾರಗಳು ಕಳೆದರೂ ಅಧಿಕಾರಿಗಳಿಂದ ಯಾವುದೇ ರೀತಿಯ ಸ್ಪಂದನೆ ಸಿಗದೇ ಇರುವುದಕ್ಕೆ ಕೊನೆಗೆ ಇಂದು ಇಂತಹ ಅಮಾನವೀಯ ನಡೆಯನ್ನು ಖಂಡಿಸಿ ತಾಲೂಕಿನ ಆಡಳಿತವನ್ನು ಎಚ್ಚರಿಸಲು ದೇವರ ಹೊಸಳ್ಳಿ ಗ್ರಾಮಸ್ಥರು, ಪ್ರಗತಿಪರರು, ರೈತಪರರು, ಮಹಿಳಾ ಸಂಘಟನೆಗಳ ಒಕ್ಕೂಟದ ಸಹಯೋಗ ದೇವರ ಹೊಸಹಳ್ಳಿ ಗ್ರಾಮದಿಂದ ತಾಲೂಕು ಆಡಳಿತ ಮುಖ್ಯ ಕಚೇರಿವರೆಗೂ ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು.
ಯಾಕೆ ಅಂದ್ರೆ ತಾಲೂಕು ಆಡಳಿತ, ಜಿಲ್ಲಾಡಳಿತ ಎಚ್ಚೆತ್ಕೋಬೇಕು. ಸ್ಮಶಾನಕ್ಕೆ ಜಾಗ ಕೊಡಕ್ಕೆ ಎಷ್ಟು ದಿನ ಬೇಕು, ಮತ್ತೆ ಎಷ್ಟು ದಿನ ಬೇಕು ಟೈಮು, ಎಷ್ಟು ದಿನ ನಾವು ಕಾಲಾವಕಾಶ ಕೊಡೋಣ? ಯಾಕೆ ಈ ತಾರತಮ್ಯ? ನಾವು ಕೇಳ್ತಾ ಇರೋದು ನಮ್ಮ ಸ್ವಾಭಿಮಾನ, ಆತ್ಮಗೌರವಕ್ಕೋಸ್ಕರ ಸ್ಮಶಾನ ಕೊಡಿ ಅಂತ. ನಾವೇನೋ ಆಸ್ತಿ ಕೇಳ್ತಾ ಇಲ್ಲ, 5 ಎಕರೆ ಜಮೀನು ಕೊಡ್ತಾ ಇಲ್ಲ, ಕೇಳ್ತಾ ಇಲ್ಲ, ಅಧಿಕಾರ ಕೇಳ್ತಾ ಇಲ್ಲ. ನಮ್ಗೆ ಕೇಳ್ತಾ ಇರೋದು ಸತ್ತಾಗ ಕನಿಷ್ಠ ಗೌರವಯುತವಾಗಿ ಸ್ಮಶಾನದಲ್ಲಿ ಮಣ್ಣು ಮಾಡೋಕ್ಕೋಸ್ಕರ ಕೇಳ್ತಾ ಇದ್ದೀವಿ, ಬೇರೆ ಏನೂ ಕೇಳ್ತಾ ಇಲ್ಲ. ಜಿಲ್ಲಾಡಳಿತಕ್ಕೆ ಇನ್ನೂ ಎಷ್ಟು ದಿನ ಟೈಮ್ ಬೇಕು? ಬೇರೆವೆಲ್ಲ 2 ದಿನ 3 ದಿನ 24 ಅವರಲ್ಲಿ ಕ್ರಮ ತಗೊಳ್ತದೆ. ದಲಿತರ ವಿಚಾರ ಬಂದ್ರೆ ಜಿಲ್ಲಾಡಳಿತ, ತಾಲೂಕಾಡಳಿತ ಯಾಕೆ ಸಡ್ಡೆ?
ಏನು ನಮ್ಮ ತಾತೀರು ನಮ್ಮ ಮುತ್ತಾತೀರ್ನ ಏನು ಉಳುವೆ ನಾವು ಊತಿದ್ದೀವಿ, ಬೆಂಕಿಯಲ್ಲಿ ಇಟ್ಟಿದ್ದೀವಿ. ಆ ಹೃದಯಗಳಿಗೆ ಸಾಂತ್ವನ ಬೇಕಂದ್ರೆ ಆ ಜಮೀನು ಕೊಡಲೇಬೇಕು ಅನ್ನೋದಾದ್ರೆ ಬದಲಿ ಜಾಗವನ್ನು ಅವರು ಕೊಟ್ಟು ಈ ಸರ್ವೆ ನಂಬರ್ 99ರ ಜಾಗವನ್ನು ನಮಗೆ ಕೊಡಬೇಕಾದಂಥ ಅನಿವಾರ್ಯತೆ ಇದೆ. ಮನೆ ತಹಸೀಲ್ದಾರ್ ಅವರು ಜಿಲ್ಲಾಡಳಿತ ಮತ್ತು ಸರ್ಕಾರಕ್ಕೆ ಈ ದಿನವೇ ಟಿಪ್ಪಣಿಯನ್ನ ಹಾಕಬೇಕಾಗಿದೆ. ಖಂಡಿಕೆ 1, ಖಂಡಿಕೆ 2 ಗುರುತಿಸಿಲ್ಲ ಇನ್ನು. ಮನೆ ತಹಸೀಲ್ದಾರ್ ಅವರು ಅಲ್ಲಿಗೆ ಬಂದಿದ್ರು, ಅವರಿಗೆ ಸರ್ವೆ ನಂಬರ್ 99ರ ಪೂರ್ತಿ ಚಿತ್ರಣ ದಿಕ್ ತಪ್ಪಿಸಿದಾರೆ ಅಂತ ನನ್ನ ಭಾವನೆ.
ಇನ್ನು ತಾಲೂಕು ಕಚೇರಿವರೆಗೂ ಕಾಲ್ನಡಿಗೆ ಮೂಲಕ ನಡೆದ ಪ್ರತಿಭಟನೆಯ ಈ ಜಾಥಾದಲ್ಲಿ ಸಾವಿರಾರು ದಲಿತರು ಭಾಗವಹಿಸಿ ಊರಿನ ಸ್ಮಶಾನ ಭೂಮಿ ಮಂಜೂರಾತಿಗಾಗಿ ಒತ್ತಾಯಿಸಿದರು.
ಇರುವ ಸ್ಮಶಾನದಲ್ಲಿ ಕಳೆದ 150 ವರ್ಷಗಳಿಂದ ದೇವರಹೊಸಳ್ಳಿ ಗ್ರಾಮದ ದಲಿತ ಸಮುದಾಯಕ್ಕೆ ಸೇರಿದ ಗ್ರಾಮಸ್ಥರು ಸದರಿ ಜಾಗದಲ್ಲಿ ಶವ ಸಂಸ್ಕಾರ ಮಾಡಿಕೊಂಡು ಬರುತ್ತಿದ್ದು, ಇತ್ತೀಚೆಗೆ ಇದೇ ಗ್ರಾಮದ ಮೇಲ್ಜಾತಿಗೆ ಸೇರಿದ ಹಲವು ಜನ ಈ ಜಾಗಕ್ಕೆ ಅತಿಕ್ರಮಣ ಪ್ರವೇಶ ಮಾಡಿ ತಕರಾರು ತೆಗೆದ ಪರಿಣಾಮವಾಗಿ ಸದರಿ ಜಾಗದಲ್ಲಿ ದಲಿತ ಸಮುದಾಯದವರು ಶವ ಸಂಸ್ಕಾರ ಮಾಡಲು ಸಮಸ್ಯೆಯಾಗಿರುತ್ತದೆ. ಈ ವಿಷಯ ಕುರಿತು ಹಲವು ಬಾರಿ ತಾಲೂಕು ಆಡಳಿತ ಮಂಡಳಿಗೆ ಪತ್ರ ನೀಡಿ ಕೋರಿಕೆ ಮಾಡಿದರೂ ಸಹ ತಾಲೂಕು ಆಡಳಿತ ವ್ಯವಸ್ಥೆ ಇತ್ತ ಸಕಾರಾತ್ಮಕವಾಗಿ ಸ್ಪಂದಿಸದ ಪರಿಣಾಮವಾಗಿ ಸಮಸ್ಯೆ ಇನ್ನಷ್ಟು ಹೆಚ್ಚಾಗಿದೆ. ಪ್ರತಿ ಸಾರಿ ಸತ್ತ ದಲಿತ ಸಮುದಾಯದ
ನನಗನ್ನಿಸ್ತಾ ಇದೆ ಬಂಧುಗಳೇ, ಉಪಚುನಾವಣೆ ಬಂದಾಗ ದಲಿತರೆಲ್ಲ ಕಾಂಗ್ರೆಸ್ಗೆ ಹಾಕ್ತಾರೆ ಅಂತ ಒಂದು ಸಂದೇಶ ಇದೆ. ಇವತ್ತಿರೋರು ಯಾರಿಲ್ಲಿ? ನಿಮ್ಮ ಅಹವಾಲು ಕೇಳಕ್ಕೆ ಕನಿಷ್ಠ ಸೌಜನ್ಯಕ್ಕಾದ್ರೂ ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದ್ರೆ ದಲಿತ ಕಾಲೋನಿಯಲ್ಲಿ, ದೇವರಹೊಸಳ್ಳಿಯಲ್ಲಿ ಸ್ಮಶಾನದಲ್ಲಿ ಎಣಕ್ಕೆ ಉಣ್ಣಕ್ಕೆ ಜಾಗ ಕೊಡಲಿಲ್ಲ ಅಂತ ತಾಲೂಕು ಆಡಳಿತದ ಮುಂದೆ ಎಣ ತಂದ ಸಂದರ್ಭದಲ್ಲಿ ನಿಮ್ಗೆ ಆತ್ಮಗೌರವ ಇದ್ರೆ, ನಿಮಗೇನಾದ್ರೂ ಕನಿಷ್ಠ ಗೌರವ ಇದ್ರೆ ಅವತ್ತೇ ನನ್ನ ಸಮುದಾಯದ ನನ್ನ ಅಕ್ಕ ತಂಗಿಯರು ದೇವರಹೊಸಳ್ಳಿಗೆ ನೀವು ಹೋಗ್ಬೇಕಾಯ್ತು, ಅವರ ಜೊತೆಯಲ್ಲಿ ಕೂತ್ಕೋಬೇಕಾಯ್ತು ಬಂಧುಗಳೇ.
ಈ ಪ್ರತಿಭಟನೆಯ ನಂತರವೂ ಅಧಿಕಾರಿಗಳು ಸ್ಪಂದಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ದಿನಗಳಲ್ಲಿ
ಆಗ್ತದೆ. ಈ ಸಂದರ್ಭದಲ್ಲಿ ಘಟನೆಗೆ ಈ ಒಂದು ಜಾಥಾಗೆ ಸಹಕರಿಸಂತ ಎಲ್ರಿಗೂ ಕೂಡ ವಂದಿಸ್ತಾ, ಅದಕ್ಕಿಂತ ಎಲ್ಲಕ್ಕಿಂತ ಮುಖ್ಯವಾಗಿ ದೇವರಸಳ್ಳಿ ಗ್ರಾಮವರು ಏನು ಈ ದೃಢ ಸಂಕಲ್ಪವನ್ನ ಮಾಡಿದ್ರು, ನಿಮ್ಮ ಒಂದು ಗಟ್ಟಿ ದನಿಯನ್ನ ಎತ್ತಿದ್ರು, ಈ ಒಂದು ಮಾದರಿ ಆಗ್ತದೆ ತಾಲೂಕಿನ ಎಲ್ಲ ದಲಿತರಿಗೆ. ಯಾರೋ ಗೌರವಯುತವಾಗಿ ಅಂತ್ಯ ಸಂಸ್ಕಾರ ಮಾಡಲಿಕ್ಕೆ ಸಾಧ್ಯತೆ ಇಲ್ವೋ ಇವತ್ತಿಗೂವರೆಗೂ ಅವರು ಮುಂದಿನ ದಿನಗಳಲ್ಲಿ ತಾಲೂಕಾಡಳಿತ ಬಂದು ಇಲ್ಲಿ ಅಮರನಾಥರಾವು ಉಪವಾಸವನ್ನ ಕೂರುವಂತಹ ವ್ಯವಸ್ಥೆ ಮಾಡಬೇಕಾಗ್ತದೆ. ಇಲ್ಲ ಅಂದ್ರೆ ಸತ್ತಂತ ಹೆಣಗಳನ್ನ ನಿಮ್ಮ ಆವರಣದಲ್ಲಿ ತಂದು ಹೂಳುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ತಾ, ಇನ್ನು ಕೆಲವೇ ದಿನಗಳಲ್ಲಿ ತಾಲೂಕಿನ ಸಮಸ್ಯೆ ಮತ್ತು ಸಂಜೆ ಒಳಗೆ ದೇವರಸಳ್ಳಿ ಗ್ರಾಮದ ಸಮಸ್ಯೆಯನ್ನ ಪರಿಹರಿಸಬೇಕು ಅಂತ ಈ ಮುಖಾಂತರ ಆಗ್ರಹ.
ಈ ಪ್ರತಿಭಟನೆಯ ನಂತರವೂ ಅಧಿಕಾರಿಗಳು ಸ್ಪಂದಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಹಗಲು ರಾತ್ರಿಗಳನ್ನು ಸೀಳಿ ನಿದ್ದೆಯನ್ನು ಒದ್ದರು, ಕೆಂಬಾವುಟ ಹಿಡಿದವರು ನ್ಯಾಯಕ್ಕಾಗಿ ನಿಂತರು, ನ್ಯಾಯಕ್ಕಾಗಿ ನಿಂತರು, ನ್ಯಾಯಕ್ಕಾಗಿ ನಿಂತರು. ಇವರು ಬಾಯಿ ಬಿಟ್ಟೊಡನೆ ಅವರ ಬಾಯಿ ಕಟ್ಟಿತು, ಇವರು ಬಾಯಿ ಬಿಟ್ಟೊಡನೆ ಅವರ ಬಾಯಿ ಕಟ್ಟಿತು. ಇವರ ಕಂಠ ಕೇಳಿದೊಡನೆ ಅವರ ದನಿ ಇಂಗಿತು, ಇವರ ಕಂಠ ಕೇಳಿದೊಡನೆ ಅವರ ದನಿ ಇಂಗಿತು. ಕ್ರಾಂತಿಯ ಬಿರುಗಾಳಿಯಲ್ಲಿ ಕೈ ಬೀಸಿದ ನನ್ನ ಜನ, ಕ್ರಾಂತಿಯ ಬಿರುಗಾಳಿಯಲ್ಲಿ ಕೈ ಬೀಸಿದ ನನ್ನ ಜನ. ಚಡಿಯ ಏಟು ಹೊಡೆದವರ ಕುತ್ತಿಗೆಗಳ ಹಿಡಿದರು, ಚಡಿಯ ಏಟು ಹೊಡೆದವರ ಕುತ್ತಿಗೆಗಳ ಹಿಡಿದರು. ವೇದಶಾಸ್ತ್ರ ಪುರಾಣ ಬಂದೂಕದ ಗುಡಾಣ, ವೇದಶಾಸ್ತ್ರ ಪುರಾಣ ಬಂದೂಕದ ಗುಡಾಣ. ತರಗೆಲೆ ಕಸ ಕಟ್ಟಿಯಾಗಿ ತೇಲಿ ತೇಲಿ ಹರಿದವು, ತರಗೆಲೆ ಕಸ ಕಟ್ಟಿಯಾಗಿ ತೇಲಿ ತೇಲಿ ಹರಿದವು. ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು, ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು, ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು, ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು, ಸಾವಿರಾರು ನದಿಗಳು, ಸಾವಿರಾರು ನದಿಗಳು, ಸಾವಿರಾರು ನದಿಗಳು, ಸಾವಿರಾರು ನದಿಗಳು. ಜೈ ಭೀಮ್!